ಅಪ್ಪಿ, ಲೋ ರಾಜು, ಬಾಯ್ಲಿ ಒಂದ್ ರೇಟು ನಿಂತವೇನೋ ಮಾತಾಡ್ಬೇಕು, ಬಾಯ್ಲಿ ಹತ್ರ ಬಾಯ್ಲಿ. ಯಾಕಲ್ಲ ಚಂದು ಕರೆದಿದ್ದು? ಯಾಕೆ ಏನಾಗ್ಬೇಕಾಯ್ತು ಹೇಳು. ಹ್ಞೂ ಎಲ್ಲ ಅಲ್ಲೇ ಹೇಳ್ತಾರ ಜೋರಾಗಿ, ಬಾಯ್ಲಿ ಬಾಯ್ಲಿ, ನಿಂತವೇನೋ ಮಾತಾಡ್ಬೇಕಿಲ್ಲ. ಹ್ಞೂ, ನಿನ್ನ ನನ್ನ ಫ್ರೆಂಡ್ ಅಲ್ವಾ, ಬಾಯ್ಲಿ. ಏನ್ ಹೇಳಪ್ಪ? ಹ್ಞೂ, ಆವಾಗ್ಲೇ ನಾನು ಒಳ್ಳೆ ತಲೆ ತಿಂತಾನೆ. ಹ್ಞೂ, ನಾನು ಓದ್ಕೋಬೇಕು, ಹೇಳು ಬೇಗ. ಲೋ ಲೋ ಅಪ್ಪಿ, ಈಗ ರಾಜು ಏನ್ ಗೊತ್ತೇನಲ್ಲ, ಮತ್ತೆ ಮೊನ್ನೆ ನಾನು ಸ್ಕೂಲಿಗೆ ಬಂದಿರಲ್ವಲ್ಲ ನೋಡು, ಅವಾಗ ನೋಟ್ಸ್ ಬರ್ದಿದ್ರಲ್ಲ, ಸಮಾಜದ ನೋಟ್ಸ್ ಕೊಟ್ಟಿದ್ರಲ್ಲ, ಅದನ್ನ ನೀನು ಚೆನ್ನಾಗಿ ಬರ್ದಿರ್ತೀಯ, ಬರ್ದಿದ್ರೆ ನನಗೂ ಕೊಡ್ತೀಯ ಒಂದ್ ರೇಟು, ನಾನು ಬರ್ಕೋಬೇಕು. ಇವಾಗೇನು ಬೇಡ, ಸ್ಕೂಲೆಲ್ಲ ಮುಗ್ದಾದ್ಮೇಲೆ ಸಂಜೆ ಕಡೆಯಿಂದ ನಿಮ್ಮ ಅಂತ ಬರ್ತೀನಿ. ಹ್ಞೂ, ಸಂಜೆ ಕಡೆಯಿಂದ ಬಂದು ಇಸ್ಕೊಂಬರ್ತೀನಿ, ಕೊಡು. ನಾಳೆ ಬೆಳಿಗ್ಗೆ ಎದ್ದಾಡ್ಕಲ್ಲೇ ಬಂದು ನಿನಗೆ ಕೊಡ್ತೀನಿ. ಹ್ಞೂ, ಇಲ್ಲ ಸ್ಕೂಲ್ ತಾವಲೆ ಬರ್ತೀಯಲ್ಲ, ಅವಾಗ ಬೇಕಾದ್ರೆ ಕೊಡ್ತೀನಿ. ಪ್ಲೀಸ್ ಕಣಲ್ಲ, ಕೊಡ್ತೀಯಾ? ಹೋಗಲ್ಲ ಚಂದು, ನಾನು ಯಾರಿಗೂ ಕೊಡಲ್ಲಪ್ಪ. ಹ್ಞೂ, ನಾನು ನೋಡ್ಸು ಕಳೆದೋಗ್ಬಿಟ್ರೆ ಏನ್ ಮಾಡ ನಾನು? ನಾನು ಚೆನ್ನಾಗಿ ಬರ್ದಿರ್ತೀನಿ. ಹ್ಞೂ, ಏನಿಲ್ಲ, ಮತ್ತೆ ಕಳೆದೋದ್ರೆ ಮೇಷ್ಟ್ರು ಬೈತಾರ ಕಣಪ್ಪ, ನಾನಂತೂ ಕೊಡಲ್ಲ. ಹ್ಞೂ, ಮತ್ತೆ ನೀನು ಯಾಕೆ ಅಬ್ಸೆಂಟ್ ಆಗ್ಬೇಕಿತ್ತು? ಸ್ಕೂಲಿಗೆ ಬರ್ಬೇಕಿತ್ತು ತಾನೇ ನೀನು? ನೀನು ಅಬ್ಸೆಂಟ್ ಆಗ್ಬಿಟ್ಟು ನಂತ ನೋಟ್ಸ್ ಕೇಳಿದ್ರೆ ನಾನೇನ್ ಮಾಡೋಣ? ಹ್ಞೂ, ಕೊಡಲ್ಲ, ಹೋಗು ನಾನು. ಲೋ ಲೋ, ಇವನು ಯಾವಲ್ಲಿ ಇವನು ಹಿಂಗಾಡ್ತಾನೆ ಇವನು? ಲೋ, ನಿನ್ಗೆ ಇವಾಗ ಕಬಡ್ಡಿ ಆಟ ಆಡ್ತಾರ ನೋಡು, ನಾನೇ ಕಬಡ್ಡಿ ಟೀಮ್ ಕ್ಯಾಪ್ಟನ್ನು. ಹ್ಞೂ, ಕಬಡ್ಡಿ ಆಟ ಆಡಕ್ಕೆಲ್ಲ ಸೇರಿಸ್ಕೊಂತೀನಿ ಕಣೋ, ನನ್ನ ಮಾತು ಕೇಳು. ಹ್ಞೂ, ಹುಡುಗರಿಗೆಲ್ಲ ಹೇಳ್ಬಿಟ್ಟು ನಿನಗೂ ಸೇರಿಸ್ಕೊಂತೀನಿ, ಯಾರು ಸೇರಿಸ್ಕೊಳಲ್ಲ ಅಂತಿದ್ರು ನಿನಗೆ. ಹ್ಞೂ, ನಾನ್ ಸೇರಿಸ್ಕೊಂತೀನಿ, ನನ್ನ ಮಾತು ಕೇಳು. ಹ್ಞೂ, ನೋಡ್ಸ್ಕೊಡು ಆಮೇಕಿಂದ ಬರೆಯಕ್ಕೆ. ಹೋಗಲ್ಲ ಚಂದು, ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ ಕಣಲ್ಲ. ಹ್ಞೂ, ನೀವು ಬರೀ ಮೋಸ ಮಾಡ್ತೀರಾ ನೀವು. ನೀನು, ಅವನ್ ಸುನಿಲ, ಅವನು ಪ್ರವೀಣ ಎಲ್ಲಾರು ಸೇರ್ಕೊಂಡ್ಬಿಟ್ಟು ನನಗೆ ಮೋಸ ಮಾಡ್ತೀರಾ? ಅವತ್ತು ಹಂಗೆ ಹೇಳಿದ್ ನೀನು. ಹ್ಞೂ, ಸೇರ್ಕೊಂತೀನಿ ನಿಮ್ಗೆ ಕಬಡ್ಡಿ ಆಟ ಆಡಕ್ಕೆ ಅಂತ ಹೇಳ್ಬಿಟ್ಟು ಆಮೇಕಿಂದ ನಿನ್ಗೆ ಕಬಡ್ಡಿ ಆಟ ಆಡಕ್ ಬರಲ್ಲ ಕಣಲೋ, ನೀನ್ ಔಟ್ ಆಗ್ತೀಯ ಆಗಾಗ್ಲ, ಹೋಗು ಅಂತ ಕಳಿಸ್ಬಿಟ್ರಿ ನೀವು. ಹ್ಞೂ, ನಾನು ಅದಕ್ಕೇನೆ ನಿಮ್ಗೆ ಯಾರಿಗೂ ಮಾತಾಡ್ಸಲ್ಲ, ಹೋಗ್ರಿ. ಹ್ಞೂ, ಬರೀ ಮೋಸ ಮಾಡ್ತೀಯ, ಇವಾಗ ಒಂಥರ ಮಾತಾಡ್ತೀಯ, ಆಮೇಕಿಂದಾನೆ ಒಂಥರ ಮಾಡ್ತೀಯ, ಗೊತ್ತಾ ನೀನು? ಹೋಗು ಹೋಗು ಸುಮ್ಕೆ. ಏನಪ್ಪ ಮಾಡೋದು ಇವನಿಗೆ? ಹೋ, ಇವನು ಮಾತೆ ಕೇಳಂಗಿಲ್ಲ. ನನ್ನ ಮಗಂಗ್ ಸುನಿಲಂಗ್ ಹೇಳ್ದೆ ಅವತ್ತೆ, ಹ್ಞೂ ಸುಮ್ಕಿರ್ಲ, ಅವನಿಗೂ ಆಟಕ್ಕೆ ಸೇರಿಸ್ಕೊಳ್ಳೋಣ ಅಂತ. ಅವ್ನು ನನ್ನ ಮಾತೆ ಕೇಳಲ್ಲ ನೋಡಿ, ಇವಾಗ ಕೋಪ ಮಾಡ್ಕೊಂಡಿರೋದು ಇವನು. ಲೆವೋ ಅಪೇ ರಾಜು, ಅವ್ನ್ ಸುನಿಲ ಕಣಲ್ಲ ಮಾಡಿದ್ದು, ನಾನಲ್ಲ ಕಣಲ್ಲ. ಬೇಕಾದ್ರೆ ನಿನಗೆ ಸುಳ್ಳು ಹೇಳಿದ್ರೆ ಇವಾಗ ನನಗೆ ನೋಡ್ಸ್ಬೇಕಾಗಿರೋದು ಆಮೇಕಿಂದ. ಹ್ಞೂ, ಮೊದ್ಲೇ ನಿನಗೆ ಆಟ ಆಡಕ್ ಸೇರಿಸ್ಕೊಳ್ತೀನಿ, ಸುಮ್ಕಿರು. ಹ್ಞೂ, ಆಯ್ತು ಆಯ್ತು ಸರಿ. ಹ್ಞೂ, ನನಗೂ ಸೇರಿಸ್ಕೊಳ್ರಿ, ಸೇರಿಸ್ಕೊಂಡ್ರೆ ಮಾತ್ರ ನೋಡ್ಸ್ಕೊಡ್ತೀನಿ. ಹ್ಞೂ, ಇಲ್ಲ ಅಂದ್ರೆ ನಾನಂತೂ ಕೊಡಲ್ಲ ನೋಡು, ಇವಾಗಲೇ ಹೇಳ್ತಿದ್ದೀನಿ. ಹ್ಞೂ, ಮೇಷ್ಟ್ರಿಗೆ ಹೇಳ್ತೀನಿ ತಡಿ, PT ಮೇಷ್ಟ್ರಿಗೆ, ನನಗೆ ಸೇರಿಸ್ಕೊಳ್ಳಿಲ್ಲ ಅಂದ್ರೆ. ಏ ಲೋ ಅಪ್ಪಿ, ಹಂಗೇನಾರು ಹೇಳಿಗಿಳಿಯ ಮತ್ತೆ? ಹ್ಞೂ, ಮೇಷ್ಟ್ರ ಮುಂದೆ ಚಾಳಿ ಗಿಡಿ ಹೇಳಕ್ ಹೋಗ್ಬೇಡ ಕಣಲೋ, ಪ್ಲೀಸ್ ಕಣಲ್ಲ, ಸೇರಿಸ್ಕೊಳ್ತೀವಿ ಕಣಲೋ ಆಟ ಆಡಕ್ಕೆ ಎಲ್ಲಾರ್ಗು. ಹ್ಞೂ, ಸುಮ್ಕಿರು ಸುಮ್ಕಿರು.
ಆಗ ನಮ್ ಚಂದ ಏನೋ ಮಾಡ್ತಿದ್ದಾನೆ. ಆ ರಾಜು ಹತ್ರ ಮಾತಾಡ್ತಿದ್ದಾನಂದ್ರೆ ಏನೋ ನೋಟ್ಸು ಏನೋ ಹೋಮ್ ವರ್ಕಿಂದೋ ಏನೋ ಇಸ್ಕೊಳಕ್ಕೆ ಟ್ರೈ ಮಾಡ್ತಿದ್ದಾನೆ. ಹ್ಞೂ, ಇನ್ನೇನು ಪಾಪ ಆ ಹುಡುಗನ ಹತ್ರ ಹೋಗ್ತಾನೆ ಇವನು ಮಾತಾಡ್ಸಕ್ಕೆ. ಹ್ಞೂ, ನೋಟ್ಸೆ ಇಸ್ಕೊಳಕ್ಕೆ ಅನ್ಸುತ್ತೆ. ಮೊನ್ನೆ ಸ್ಕೂಲಿಗೆ ಬಂದಿರಲ್ವಲ್ಲ, ಅದಕ್ಕೆ ನಾನು ಕೊಡಲ್ಲ ಅಂತ ಹೇಳ್ದೆ, ಅದಕ್ಕೆ ಅವನ್ ತವ ಹೋಗಿ ಇಸ್ಕೊಳಕ್ಕೆ ಟ್ರೈ ಮಾಡ್ತಿದ್ದಾನೆ ಆಟೆ. ಹ್ಞೂ, ಲೋ ಲೋ ಚಂದ, ಏನ ಮಾಡ್ತಿದ್ಯಾ ಅಲ್ಲಿ ನಿಂತ್ಕೊಂಡು? ಬಾಲ ಇಲ್ಲಿ. ಇದೇನಲ್ಲ ಸುನಿಲ, ಹೊಸ ಬ್ಯಾಟ್ ಬಾಲ್ ತಗೊಂಬಂದಿದ್ಯಾ? ಹಾ, ಯಾರ್ದು ಅದು ಬ್ಯಾಟು? ಈ ಲೋ ಲೋ ಸಕ್ಕತ್ತಾಗೈತ್ ಕಣಲ್ಲ ಬ್ಯಾಟ್ ಮಾತ್ರ. ಲೋ ಲೋ ಸುನಿಲ, ಯಾರ್ದಲ್ಲ ಇದು ಬ್ಯಾಟು? ಆ ಲೋ ಹೆಂಗೈತ್ ನೋಡು, ಬ್ಯಾಟ್ ಮಾತ್ರ ಸೂಪರ್ ಆಗೈತ್ ಕಣಲೋ, ಬ್ಯಾಟು ಬಾಲು ಮಾತ್ರ. ಲೋ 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 ಲೋ, ಬಾರ್ಲ ಆಡೋಣ, ಬಾರಣ ಸುನಿಲ, ಆಡೋಣ ಬಾರ ಲೋ. ನಾನು ಫಸ್ಟ್ ಬ್ಯಾಟಿಂಗ್ ಆಡ್ತೀನಿ, ನೀನ್ ಬಾಲ್ ಹಾಕು, ಹೋಗು ಹೋಗು, ತಗೊಂಬ ಇಲ್ಲಿ ಬ್ಯಾಟ್ ಕೊಡಿಲಿ. ಹೋಗಲ್ಲ ಚಂದ, ನಾನು ಬ್ಯಾಟ್ ಮೊದ್ಲು ತಗೊಂಬಂದಿರೋದು, ಬ್ಯಾಟ್ ಬಾಲ್ ಇಸ್ಕೊಂಬಂದಿರೋದು. ನಾನು ಮೊದ್ಲು ಆಟ ಆಡ್ತೀನಿ. ಹ್ಞೂ, ಆಮೇಕಿಂದ ಬೇಕಾದ್ರೆ ನೀನ್ ಆಟ ಆಡುವ, ಮೊದ್ಲು ಹೋಗ್ ಬಾಲ್ ಹಾಕು ಹೋಗು. ಹ್ಞೂ ಲೋ ಅಪ್ಪಿ ರಾಜು, ಅದ್ಯಾಕಲ್ಲ ಮಕ ಒಂಥರ ಮಾಡ್ಕೊಂಡಿದ್ಯಾ? ಆ ಯಾಕೆ ಏನಾಯ್ತು? ಯಾಕೆ ನಮ್ ಚಂದು ಏನಾರು ಬೈದ್ನ ನಿನ್ಗೆ? ಆ ಕಣಲೋ ಸುನಿಲ, ನನಗೆ ಯಾಕೆ ಬೈಯಕ್ ಬರ್ತಾನ ಅವನು? ಹ್ಞೂ, ಮತ್ತೆ ನಾನು ಕ್ರಿಕೆಟ್ ಆಡಕ್ ಬರ್ತೀನಿ, ನನಗೂ ಸೇರಿಸ್ಕೊಂತೀರಾ ನಿಮ್ ಜೊತೆ? ನಾನು ಫಸ್ಟ್ ಬೌಲಿಂಗ್ ಮಾಡ್ತೀನಿ. ಅಪ್ಪಿ ರಾಜು, ನಿನ್ಗೆ ಬೌಲಿಂಗ್ ಮಾಡಕ್ ಬರುತ್ತಾ? ಬೇಡ, ನೀನ್ ಫೀಲ್ಡಿಂಗ್ ಮಾಡಿ ಹೋಗು. ಹ್ಞೂ, ಆಮೇಕಿಂದ ಬೇಕಾದ್ರೆ ನೀನು ಮೂರನೇವನು. ನಾನು ಔಟ್ ಆದ್ಮೇಲೆ ಚಂದು ಬ್ಯಾಟಿಂಗ್ ಆಡ್ತಾನೆ, ಚಂದು ಬ್ಯಾಟಿಂಗ್ ಆಡಾದ್ಮೇಲೆ ಬೇಕಾದ್ರೆ ನೀನ್ ಆಟ ಆಡುವಂತೆ. ಕೀಪಿಂಗ್ ಬಾಲ್ ಫೀಲ್ಡಿಂಗ್ ಮಾಡಿ ಹೋಗು. ಹೋಗ್ರಲ್ಲೋ, ಓಹೋ, ನಾನ್ ಮಾತ್ರ ಫೀಲ್ಡಿಂಗ್ ಮಾಡ್ಬೇಕಂತೆ, ಇವನು ಬ್ಯಾಟಿಂಗ್ ಬೌಲಿಂಗ್ ಆಡ್ತಾರಂತೆ. ಹೋಗ್ರಲ್ಲ, ನಾನು ಬರಲ್ಲ. ಅದಕ್ಕೆ ಕಂಡ್ರಲ್ಲ ನಿಂತ ನಾನು ಯಾವತ್ತೂ ಆಟ ಆಡಕ್ ಬರಲ್ಲ ಅನ್ನೋದು. ಹ್ಮ್, ಬರೀ ಬಣ್ಣಾಯ ಮಾಡ್ತೀರಾ ಇಬ್ರಾಳುನು. ಹ್ಮ್, ನೀವೇ ಬ್ಯಾಟಿಂಗು ನೀವೇ ಬೌಲಿಂಗ್ ಮಾಡ್ಕೊಳ್ರಿ. ಹ್ಮ್, ನಾನು ಸುಮ್ಕೆ ಫೀಲ್ಡಿಂಗ್ ಮಾಡ್ತಿರ್ತೀನಿ, ಆಗಾಗ್ಲ ಬಾಲ್ ಹೋಗಿ ಎತ್ಕೊಂಡ್ ಬರ್ತೀನಿ. ಹೋಗ್ರಲ್ಲ, ಹೋಗ್ರಿ, ನಾವು ಪಿಂಕಿ ನಾವೆಲ್ಲ ಸೇರ್ಕೊಂಡ್ಬಿಟ್ಟು ಬೇರೆ ಆಟ ಏನಾದ್ರು ಆಟ ಆಡ್ತೀವಿ, ಹೋಗ್ರಿ. ಲೋ ಲೋ ನನ್ನ ಮಗನೇ ಸುನಿಲ, ಸುಮ್ಕಿರಲ್ಲ. ಯಾವಂತಾವ್ ನೋಡ್ಸಿ ಇಸ್ಕೋಬೇಕು ಅಂತ ನಾನು ಹೆಂಗ ಉಪಾಯ ಮಾಡ್ಬಿಟ್ಟು ಉಳಿಸ್ಕೊಂಡಿದ್ದೆ. ಈ ನನ್ನ ಮಗ ಅಲ್ಲೇ ಮಧ್ಯದಲ್ಲಿ ಬಂದ್ಬಿಟ್ಟು ಹಾಳು ಮಾಡ್ತಿದ್ದಾನೆ. ಲೋ ಸುಮ್ಕಿರಲ್ಲ ಲೋ. ಅಪ್ಪಿ ಅಪ್ಪಿ ರಾಜು, ನೀನೇನು ಹೋಗ್ಬೇಡ, ಸುಮ್ಕಿರು. ಒಂದ್ ಕೆಲಸ ಮಾಡು, ಸುನಿಲ ಬ್ಯಾಟಿಂಗ್ ಆಡ್ತಾನೆ, ನಾನು ಫೀಲ್ಡಿಂಗ್ ಇಲ್ಲ ಕೀಪಿಂಗ್ ಮಾಡ್ತೀನಿ, ನೀನೇ ಹೋಗ್ಬಿಟ್ಟು ಬೌಲಿಂಗ್ ಹಾಕ್ ಹೋಗು. ಹ್ಞೂ, ನೀನೇ ಹೋಗಿ ಬೌಲಿಂಗ್ ಮಾಡು, ನೀನ್ ಸಖತ್ತಾಗಿ ಮಾಡ್ತೀಯಂತೆ ಬೌಲಿಂಗು. ಹ್ಞೂ, ಹೋಗು ಹೋಗು, ನೀನೇ ಹಾಕ್ ಹೋಗು. ನಾನು ಬೌಲಿಂಗ್ ಮಾಡ್ಬೇಕಾ? ಸರಿ ಸರಿ ಕಣಲ್ಲ, ಆಯ್ತು ಚಂದು, ನಾನು ಬೌಲಿಂಗ್ ಮಾಡ್ತೀನಿ ನೋಡು. ಇವನ್ ಸುನಿಲ ಒಂದೇ ಒಂದ್ ಬಾಲ್ ಮುಟ್ಬಾರ್ದು ನಂದು, ಅಷ್ಟು ಸ್ಪೀಡ್ ಆಗಿ ಮಾಡ್ತೀನಿ. ಹ್ಞೂ, ಔಟ್ ಆಗ್ಬಿಡ್ಬೇಕು ಒಂದೇ ಸಲ. ಹ್ಞೂ, ನೀನು ಮುಂದೆನೇ ಇರು, ಅವನ ಕೈಲಿ ಜಾಸ್ತಿ ಏನು ಹೊಡಿಯಕ್ಕಾಗಲ್ಲ, ನಾನು ಸ್ಪೀಡಾಗಿ ಬೌಲಿಂಗ್ ಮಾಡ್ತೀನ, ಅವನ ಕೈಲಿ ಹೊಡಿಯಕ್ಕಾಗಲ್ಲ, ಇಲ್ಲೇ ಕ್ಯಾಚ್ ಬರುತ್ತೆ, ಫ್ರಂಟ್ ಅಲ್ಲೇ ನಿಂತ, ಸರಿನಾ? ಅಪ್ಪ ಸ್ವಾಮಿ, ಮೊದ್ಲು ಬೌಲಿಂಗ್ ಮಾಡಿ ಹೋಗು. ಹ್ಞೂ, ನೋಡೋಣಂತೆ ಆಮೇಲೆ. ಹ್ಞೂ ತಗೊಳಲ್ಲ. ಹ್ಞೂ ರಾಜು ತಗ, ಬೌಲಿಂಗ್ ಮಾಡ್ತೀನಂತ ಹೇಳ್ತಿದ್ಯಲ್ಲ, ಔಟ್ ಮಾಡ್ತೀನಂತ ಹೇಳಲ್ಲ, ತಗ ಹಾಕ್ ಹೋಗು, ನೋಡ್ತೀನಿ. ಆಕನ ಆಕನ ಬಾಲು. ಹಾ ಕೊಡು, ಹಾಕು ಹಾಕು, ಮಾಡು ಬೌಲಿಂಗ್ ಮಾಡು ಬೇಗ.
<laughs> ಹೆಂಗೆ ಹೆಂಗಲ್ಲ ಚಂದ ನೋಡು, ನೀನ್ ಹೇಳ್ದಂಗೆನೆ ಅವ್ನು ಮುಟ್ಟಕ್ಕೆ ಆಗ್ಲಿಲ್ಲ ನನ್ ಬಾಲ್ನ, ಹಂಗೆ ಅಷ್ಟೇ. ಹ್ಞೂ ಲೋ ರಾಜೇಶ, ಏನ ಅಪರೂಪಕ್ಕೆ ಒಂದೇ ಒಂದು ಬಾಲ್ ಎಸದ್ಬಿಟ್ಟು ಏನೋ ನಾನು ಯಾತ್ಲಾಗೋ ನೋಡ್ತಿದ್ದೆ, ಮಿಸ್ ಆಗ್ಬಿಟ್ಟು ಹೊಡಿಯಕ್ ಆಗ್ಲಿಲ್ಲಪ್ಪ. ಅದಕ್ಕೇನೆ ಒಂದೇ ಒಂದು ಬಾಲ್ ಮಿಸ್ ಆಗಿದ್ದಕ್ಕೇನೆ ಇವನು ಆಡ್ತಾಡ್ತಾನೆ ಇವನು. ತಿರ್ಗಾ ಹಾಕು, ಸಿಕ್ಸ್ ಹೆಂಗ್ ಹೊಡಿತೀನಂತ ನಿನ್ಗೆ ಗೊತ್ತಾಗುತ್ತೆ. ಲೋ ಪ್ರವೀಣ, ಇದ್ಯಾಕಲ್ಲ ನಾವು ಕ್ರಿಕೆಟ್ ಆಡ್ತಿರೋದ್ ಕಣ್ ಕಾಣ್ತಿಲ್ವಾ ನಿನ್ಗೆ? ಈ ಕಡೆ ಬಾ ಇಲ್ಲಿ. ಅವ್ನ್ ಬಾಲ್ ಎಸಿತಾನ, ಬಾರ್ಲಿ ಈ ಕಡೆ ಸಿಕ್ಸ್ ಹೊಡಿಬೇಕು ನಾನು. ಅಡ್ಡಕ್ ಬಂದ್ ನಿಂತ್ಕೊಂಡ್ಬಿಟ್ಟದ ಇವನು. ನಿನಗ್ ಗೊತ್ತಾಗಲ್ವೇನಲ್ಲ ಪ್ರವೀಣ, ಈ ಕಡೆ ಬಾ ಇಲ್ಲಿ. ಅವನು ನಗಾಡ್ತಿದ್ದಂತ ಕಣಲು ಪ್ರವೀಣ. ಒಂದೇ ಒಂದ್ ಬಾಲ್ ಎಸೆದ್ಬಿಟ್ಟು ನಾನು ಏನೋ ಮಿಸ್ ಆಗ್ಬಿಟ್ಟು ಹೊಡಿಲಿಲ್ಲ, ಅದಕ್ಕೆ ನಗ್ತಿದ್ದಾನೆ. ಈ ಕಡೆ ಬಾ ಇಲ್ಲಿ.
ಲೋ ಲೋ ಸುನೀಲ, ಕ್ರಿಕೆಟ್ ಬೇಕಾರೆ ಸ್ಕೂಲ್ ಬಿಟ್ಟಾದ್ಮೇಲೆ ಮಂತ ಹೋಗ್ತಿ ನೋಡು, ಊರ ಹತ್ರ ಫೀಲ್ಡ್ ಐತಲ್ಲ ಅಲ್ಲ ಆಟ ಆಡೋಣಂತೆ. ಕಬಡ್ಡಿ ಪ್ರಾಕ್ಟೀಸ್ ಮಾಡಕ್ ಬರೋದು. ನೋಡಿದ್ರೆ ಸ್ಪೋರ್ಟ್ಸ್ ನೋಡಿದ್ರೆ ಇನ್ನು ಸ್ವಲ್ಪ ದಿವಸ ಐತೆ ಅಷ್ಟೇ. ಸ್ಪೋರ್ಟ್ಸಿಗೆಲ್ಲ ಟ್ರೈನಿಂಗ್ ತಗೊಳ್ರಿ ಅಂತ ಸರಿ ಹೇಳಿ ಕಳ್ಸಿರೆ ನೀನ್ ಕ್ರಿಕೆಟ್ ಆಡ್ತಿದ್ಯಾ? ಲೋ ಬೈತಾರ್ ಕಣ ಲೋ, ಬಾ ಬಾ ಮೊದ್ಲು ಕಬಡ್ಡಿ ಪ್ರಾಕ್ಟೀಸ್ ಮಾಡಮ್ ಬರ್ರಿ ಮೊದ್ಲು. ಸುಮ್ಕೆ ನಾವ್ ಗೆಲ್ಲೋದ್ ಬೇಡವಾ, ಹಂಗೆ ಸೋತೋಗ್ಬಿಟ್ರೆ ಮತ್ತೆ ಅಷ್ಟೇ. ಮತ್ತೆ ಮೇಷ್ಟ್ರು ಬೇಜಾರ್ ಮಾಡ್ಕೊಂತಾರ ಕಣಲೋ, PT ಮೇಷ್ಟ್ರು ನಮ್ಮೇಲೆಲ್ಲ ಎಷ್ಟ್ ನಂಬಿಕೆ ಇಟ್ಕೊಂಡಿದ್ದಾರೆ. ನೀನ್ ನೋಡಿದ್ರೆ ಇಲ್ಲಿ ಆಟ ಆಡ್ತಿದ್ಯಾ, ಬಾರಲೋ ಮೊದ್ಲು ಕಬಡ್ಡಿ ಪ್ರಾಕ್ಟೀಸ್ ಮಾಡೋಣ.
ಲೋ ಪ್ರವೀಣ, ಇವನು ಬಂದ್ಬಿಟ್ಟ ಇವಾಗ ಇವನು ಅಲ್ವದಲ್ಲ, ಅವಾಗ್ಲೇ ನಾನು ಕರಿತಿದ್ದು ತಾನೆ ನಾನು ಸುನಿಲ ಅವರೆಲ್ಲ. ಆಟ ಆಡಕ್ ಹೋಗನ್ ಬರೋಲ್ಲ, ಬರ್ರಿ ಬರ್ರಿ ಆಟ ಆಡೋಣ ಮೊದ್ಲು ಕಬಡ್ಡಿ ಆಟ ಆಡೋಣ ಅಂತ ಹೇಳಿರೆ, ಮೇಷ್ಟ್ರು ಹೇಳಿದಾರಂತ ಹೇಳಿದ್ರೆ ನೀವೇನಂತ ಹೇಳಿರಿ? ಅಮ್ಮಕ್ಕಿಂದ ಆಡಿದ್ರೆ ಆಗುತ್ತೆ ಬಿಡು ಅಂತ ಹೇಳಿದ್ರೆ ತಾನೆ ನೀವು. ಮೂರೇ ಮೂರ್ ಜನ ನಾವು ಆಡಕ್ಕಾಗುತ್ತಲ್ಲ ಕಬಡ್ಡಿನ, ಎಲ್ಲಾರು ಇದ್ರೆ ತಾನೆ. ಹೋಗಲ್ಲ ಸುಮ್ಕೆ, ಯಾರು ಇಲ್ಲ ಹುಡುಗರು, ನಾವು ಕಬಡ್ಡಿ ಆಟ ಆಡ್ಬೇಕಂತೆ. ಲೋ ರಾಜೇಶ, ಬಾಲಿಸಿಲ್ಲ ನೀನು ಆಡಲ್ಲ, ಸುನಿಲ ನೀನು ಕ್ರಿಕೆಟ್ ಆಡ್ಲಾ? ಆಯ್ತು ಆಯ್ತು ಚಂದು ಆಯ್ತು. ಲೋ ಸುನಿಲ, ಬಾಲ್ ಎಸಿಲ್ಲ, ನೀನ್ ಹಿಂದೆ ಬಿದ್ದೈತಲ್ಲ ಬಾಲ್ ಎತ್ಕೊಡಿಲ್ಲಿ.
ಕಂಡ್ರಲ್ಲ, ಆಯ್ತು ಆಡ್ರಿ. ನಾನು ಏನೋ ಫ್ರೆಂಡ್ಸ್ಗಳಂತ ಪಾಪ ಅಂತ ಸುಮ್ಮನಾದ್ರೆ ನೀವು ಜಂಬ ಮಾಡ್ತೀರಾ? ಸರಿ ಕಣ, ಆಯ್ತು ಹೇಳ್ರಿ, ಆಡ್ರಿ ನೀವು. ನಾನ್ ಮೇಷ್ಟ್ರಿಗೆ ಹೇಳ್ತೀನಿ ಕಣಲ್ಲ. ಮೇಷ್ಟ್ರಿಗೆ PT ಮೇಷ್ಟ್ರಿಗೆ ಹೇಳಿಲ್ಲ ಅಂದ್ರೆ ಕೇಳು ಸಾರ್, ಮತ್ತೆ ಇವ್ರು ಹೋಗ್ಬಿಟ್ಟು ಕಬಡ್ಡಿ ಪ್ರಾಕ್ಟೀಸ್ ಮಾಡ್ದಲೆ ಕ್ರಿಕೆಟ್ ಆಡ್ತಿದ್ದಾರೆ ಸರ್ ಇವ್ರು. ಹಂಗಂತಾನೆ ಹೇಳ್ತೀನಿ ಕಣಲ್ಲ ನಿನ್ನ ಮೇಲೆ, ನೀನೆ ಸುನಿಲನ್ ಮೇಲೆ ನೀ ಹೇಳೋದು ಮೊದ್ಲು. ತಡಿ ಒಂದ್ ರೇಟು ಹೋಗಿ ಹೇಳ್ತೀನಿ ತಡಿ. ಓಹೋ, ಏನೋ ಫ್ರೆಂಡ್ಸ್ಗಳು ಪಾಪ ಹೇಳೋಣಂತ ಬಂದ್ರೆ ನೀವು ಒಳ್ಳೆ ಮಾತಲ್ಲಿ ಮಾತು ಕೇಳಲ್ಲ ನೀವು. ಪಿಂಕಿಂಗ್ ಗೊತ್ತಾಗ್ಲಿ ತಡಿ, ಪಿಂಕಿ ಹೋಗ್ಬಿಟ್ಟು ಮೇಷ್ಟ್ರ ಚಾಡಿ ಹೇಳ್ತಾಳೆ ತಡಿ, ನಿಮ್ಗೆ ಐತೆ ಒಂದ್ ರೇಟು, ನಾನೇ ಹೋಗಿ ಹೇಳ್ ಬರ್ತೀನಿ ಇವಾಗ.
ಲೋ ಲೋ ಪ್ರವೀಣ, ಲೋ ಇದು ಮೋಸ ತಾನೇ ನಿಂದು ಅಲ್ವಲ್ಲ ಪ್ರವೀಣ? ನಾನೇನೆಲ್ಲ ಮಾಡಿದೆ ನಿನಗೆ ಅಂತದ್ನ? ನಾನೇನಾರು ಮಾತಾಡಿದ್ನ ಅವಾಗ್ಲೇ ನಾನು? ಏನೋ ಯಾರು ಹುಡುಗರು ಇರಲಿಲ್ಲಪ್ಪ, ಫ್ರೆಂಡ್ಸ್ಗಳು ಯಾರು ಇಲ್ಲ ನೋಡಲಿ. ನಾನು ಚಂದು ಅವ್ನ್ ರಾಜೇಶ ಮೂರೇ ಜನ ಇದ್ವಲ್ಲ, ಅದಕ್ಕೆ ನಾವು ಕ್ರಿಕೆಟ್ ಆಟ ಆಡ್ತಿದ್ವಪ್ಪ. ನೀವ್ ಯಾರು ಕಬಡ್ಡಿ ಆಡಕ್ ಬರ್ಲಿಲ್ವಲ್ಲ ಅದಕ್ಕೆ. ಅದ್ರಲ್ಲಿ ಏನಪ್ಪ ಐತೆ ತಪ್ಪು? ಇವಾಗ ಬರ್ರಿ ಆಟ ಆಡೋಣ. ಅದನ್ ಬಿಟ್ಬಿಟ್ಟು ನೀ ನೋಡಿ ಮೇಷ್ಟ್ರಿಗೆ ಚಾಡಿ ಹೇಳಕ್ ಹೋಗ್ತಿದ್ಯಾರಲ್ಲ ಪ್ರವೀಣ, ಹಂಗೆಲ್ಲ ಹೇಳಕ್ ಹೋಗ್ಬೇಡ ಕಣ್, ಸುಮ್ಮಿರು. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ಹಲೋ ಚಂದು, ಸುಮ್ಕಿರಲ್ಲ. ಅವ್ನ್ ಚಂದು ತಾನೇ ನಿನಗೆ ಹೇಳಿದ್ದು.
ನಾವ್ ಆಟ ಆಡಕ್ ಬರಲ್ಲ, ಕ್ರಿಕೆಟ್ ಆಡ್ತೀವಿ ಹೋಗು ಅಂತ. ಅವನ ಮೇಲೆ ನೀನ್ ರೇಗಾಡ್ದಲ್ಲ, ನನ್ ಮೇಲೆ ಕೋಪ ಮಾಡ್ಕೊಳ್ತೀಯಲ್ಲ ಪ್ರವೀಣ, ನಾನೇನ್ ಮಾಡಿದೀನ ಅಂತ ನಿನ್ಗೆ?
ಎಲ್ಲ ಕಡೆ ಹೇಳು. ನೀನ್ ಹೇಳಿದ್ರೆ ನೇನು ಅವ್ರ ಮಾತು ಕೇಳೋದು. ಅವಾಗ್ಲಿಂದ ನೀನೇನಾರ ಮಾತಾಡ್ತಿದ್ಯಾ ನೀನು? ನಾನು ಹೇಳ್ತೀನಿ ತಡಿ.
ಲೋ ಲೋ ಅಪ್ಪಿ ಪ್ರವೀಣ, ಯಾಕೆ? ಓ ಅಣ್ಣನ ಅಯ್ಯೋ ನೋಡಿಲಿ. ನೀನು ಬೇಕಾದ್ರೆ ಬಾ, ಆಟ ಆಡಕ್ ಸೇರಿಸ್ಕೊಳ್ತೀವಿ ಬೇಕಾದ್ರೆ. ಬ್ಯಾಟಿಂಗ್ ಕೊಡ್ತೀವಿ ಬೇಕಾದ್ರೆ ಆಟ ಆಡುವಂತೆ ನೀನು. ಯಾರು ಫ್ರೆಂಡ್ಸ್ಗಳು ಇಲ್ಲ ಹುಡುಗರು, ಅದಕ್ ನಾವೇನೋ ಆಟ ಆಡೋಣ ಬೇಜಾರ್ ಕಳಿಯೋಣ ಅಂತ ಒಂದ್ ಗಳಿಗೆ ಆಟ ಆಡಕ್ ಬಂದ್ರೆ ಇವನು ನಮ್ಮ ಮೇಲೆ ನೇನೆ ರೇಗಾಡ್ತಾನೆ ಇವನು. ಹೋಗಲ್ಲ, ನೀವ್ ಮಾತ್ರ ಅಲ್ಲೆಲ್ಲ ಫೀಲ್ಡ್ ಅಲ್ಲಿ ಹೋಗಿ ಆಟ ಆಡ್ತಿಲ್ವಾ? ಹೋಗಿ ಆಡ್ಕೊ ಹೋಗು, ಇಲ್ಲಾಂದ್ರೆ ಬಾ ಕ್ರಿಕೆಟ್ ಆಟ ಆಡೋಣ. ಅದನ್ನ ಬಿಟ್ಬಿಟ್ಟು ಹುಡುಗರು ಯಾರು ಇಲ್ಲ, ಅದಕ್ ನಾವು ಕ್ರಿಕೆಟ್ ಆಟ ಆಡ್ತಿದ್ವಪ್ಪ. ಅದಕ್ ನೀನು ಬಂದ್ಬಿಟ್ಟು ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ರೆ ನಾವೇನ್ ಮಾಡೋಣ? ಲೋ ಸುನೀಲ, ನೀನ್ ಯಾಕ್ಲ ಎದ್ರಕಣ್ತೀಯ? ಹೇಳಿ ಬಿಡು, ಮೇಷ್ಟ್ರ ಮುಂದೆ ನಾನು ಹೋಗಿ ಹೇಳ್ತೀನಿ. ಸಾರ್ ಸಾರ್ ಮತ್ತೆ ಯಾರು ಬರಲಿಲ್ಲ ಸರ್, ಇವರಿಗೆಲ್ಲ ಆಟ ಆಡಕ್ ಮೊದ್ಲು ಕರೆದು ಸರ್, ಅದಕ್ಕೆ ಯಾರು ಬರ್ಲಿಲ್ಲ, ಅದಕ್ಕೆ ನಾವು ಒಂದ್ ಗಳಿಗೆ ಹೋಗ್ಬಿಟ್ಟು ಕ್ರಿಕೆಟ್ ಆಟ ಆಡ್ತಿದ್ವು ಅಂತ ಹೇಳ್ತೀನಿ ಬಿಡು. ಅದಕ್ಕೇನಂತೆ. ಲೋ ಪ್ರವೀಣ್, ಯಾಕೆಲ್ಲ ನಮ್ ಚಂದು ಸುನಿಲ್ ಮೇಲೆ ನೀನು ಕೋಪ ಮಾಡ್ಕೊಂತಿರೋದು? ಅವ್ರೇನ್ ಮಾಡಿದಾರ ಅಂತದು? ನೀವ್ ಯಾರು ಆಟ ಆಡಕ್ ಬರಲಿಲ್ಲ, ಅದಕ್ಕೆ ನಾವು ಕ್ರಿಕೆಟ್ ಆಟ ಆಡ್ತಿದ್ವು. ಬೇಕಾದ್ರೆ ಸರ್ಗೆ ನಾನೇ ಹೇಳ್ತೀನಿ ಬಿಡು. ಸರ್ ಇವ್ರು ಯಾರು ಬರ್ಲಿಲ್ಲ ಸರ್ ಅಂತ ನಿನ್ ಮೇಲೆ ನಾನು ಚಾಡಿ ಹೇಳ್ತೀನಿ ಕಣ್ರಲ್ಲ. ಹೆಂಗೆ ಹೆಂಗೆ ನೋಡಿ ಇವಾಗ. ಬಿಡು, ನಮ್ಗೇನು ರಾಜೇಶ್ ಇದ್ದಾನೆ, ರಾಜೇಶ್ನು ಹೇಳ್ತಾನೆ, ನಾನು ಹೇಳ್ತೀನಿ, ಸುನಿಲಾನು ಹೇಳ್ತಾರೆ. ಇವಾಗ ಹೋಗಿ ಹೇಳು ಮೇಷ್ಟ್ರ ಮುಂದೆ ಚಾಡಿ, ಹೆಂಗ್ ಬೇಕು ಹಂಗೆ ನಾವು ಹೇಳ್ತೀವಿ ನಿನ್ ಮೇಲೆ ನೀನೆ. ಸಾರ್ ಮತ್ತೆ ಸಾರ್ ಇವನೇ ಸರ್ ಬರ್ಲಿಲ್ಲ ಆಟ ಆಡೋದಕ್ಕೆ, ಅದಕ್ಕೆ ಸರ್ ನಾವು ಕ್ರಿಕೆಟ್ ಆಟ ಆಡ್ತಿದ್ವು ಅಷ್ಟೇ ಸರ್. ಕೇಳಿ ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ರಾಜೇಶಂಗೆ ಕೇಳಿ ಅಂತ ನಾನು ಹೇಳ್ತೀನಿ, ಅವಾಗೇನ್ ಮಾಡ್ತೀಯಾ? ಒಟ್ಟು ಬಣ್ಣ ಹಾಕೊಂಡ್ರಲ್ಲ ನಿಮ್ಗೆ, ಸುಳ್ಳು ಸುಳ್ಳೆ ಏನೇನು ಹೇಳ್ತೀರಾ ನೀವು? ನಾವು ಕಬಡ್ಡಿ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟು ಇನ್ನು ನಾವು ಕಪ್ಪೆಲ್ಲ ಗೆದ್ಬೇಕು, ತಾಲೂಕ್ ಮಟ್ಟಕ್ಕೆ ಹೋಗ್ಬೇಕು, ಜಿಲ್ಲಾ ಮಟ್ಟಕ್ಕೆಲ್ಲ ಹೋಗ್ಬೇಕು ಅಂತ ನಾನೇನೋ ಆಸೆ ಇಟ್ಕೊಂಡಿದ್ರೆ ನೀವು ನೋಡ್ರಿ, ನೀವು ಸರಿ ಕಣ ಆಯ್ತು ಬಿಡ್ರಿ. ನಾನೇನು ಮೇಷ್ಟ್ರ ಮುಂದೆ ಏನು ಹೇಳಕ್ ಹೋಗಲ್ಲ. ಲೋ ಪ್ರವೀಣ, ನಾವ್ ಯಾವತ್ತಾದ್ರೂ ನಿನ್ಗೆ ಆಟ ಆಡಕ್ಕೆ ಕರ್ಕಣಲ್ಲ ಅಂತ ಹೇಳಿದೀವೇನಲ್ಲ? ನೀನೇ ಆ ಪಿಂಕಿ ಜೊತೆ ಹೋಗ್ಬಿಟ್ಟು ಆ ಪಿಂಕಿ ಹೇಳ್ದಂಗೆಲ್ಲ ಮಾತು ಕೇಳ್ತೀಯ. ನಾವು ನಿನ್ಗೆ ಎಷ್ಟು ಫ್ರೆಂಡ್ಸ್ ಅಂತ ಕರೆದ್ರು ನಮ್ಮ ಮಾತೆ ಕೇಳಲ್ಲ. ಅದಕ್ಕೆ ನಾವು ಕರ್ಕೊಳ್ಳಿಲ್ಲ ನಿನ್ಗೆ ಆಟಕ್ಕೆ. ಕರ್ಕೊಳ್ಳಿಲ್ಲ ಅಂತ ನೀನು ಹೊಟ್ಟೆ ಕಿಚ್ಚೆಯಿಂದ ಬಂದ್ಬಿಟ್ಟು ಮೇಷ್ಟ್ರ ಮುಂದೆ ಹೇಳ್ತೀನಿ ಅಂತ ಹೇಳ್ತೀಯಲ್ಲ. ಲೋ ಲೋ ಪ್ರವೀಣ, ಹಿಂಗೆಲ್ಲ ಹೊಟ್ಟೆ ಕಿಚ್ಚು ಬುದ್ಧಿ ಇಟ್ಕೊಬೇಡ ಕಣಲೋ. ನಾವೇನೋ ಫ್ರೆಂಡ್ಸ್ಗಳು ಅಂತ ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ. ಆದ್ರೆ ನಿನ್ನ ಹತ್ರ ಒಟ್ಟು ಬಣ್ಣ ಕಣದ ಪ್ರವೀಣ ನಿನ್ನ ಹತ್ರ.
ಇಲ್ಲ ಕಣಿ ಹೇಳು. ನನಗೂ ಆಟ ಕರ್ಕೋಬೇಕಿತ್ತು ಹಂಗಾದ್ರೆ ನೀವು ನನಗೆ ಯಾಕೆ ಸೇರಿಸ್ಕೊಳ್ಳಿಲ್ಲ ಮತ್ತೆ? ನಾನು ಅಲ್ಲೇ ನಿಂತಿದ್ದೆ ತಾನೇ ನಾನು. ನೀವು ಮಾತ್ರ ಬ್ಯಾಟ್ ಎಲ್ಲ ತಗೊಂಡು, ಬ್ಯಾಟ್ ಬಾಲ್ ಎಲ್ಲ ತಗೊಂಡು ಕ್ರಿಕೆಟ್ ಆಟ ಆಡಕ್ ಬಂದ್ರೆ ನನಗೂ ಕರೆದಿದ್ರೆ ನಾನು ಬರ್ತಿದ್ದೆ. ಅದಕ್ಕೆ ನನಗೆ ಕೋಪ ಬಂತು, ಅದಕ್ಕೆ ಹಿಂಗಂತ ಹೇಳ್ದೆ ನಾನು. ಸರಿ ಸರಿ ಆಯ್ತು ಬಿಡು. ಇವಾಗ ಏನು ನೀನು ಆಟ ಆಡಕ್ ಬರ್ತೀಯ ತಾನೆ? ಅದೇ ಮಾತು ಮೊದ್ಲೇ ಹೇಳ್ಬೇಕಿತ್ತು, ಅದನ್ನ ಬಿಟ್ಬಿಟ್ಟು ಅದು ಇದು ಅಂತ ಯಾಕೆ ಹೇಳ್ಬೇಕಿತ್ತು ನೀನು? ಸುಮ್ ಸುಮ್ನೆ ಯಾಕೆ ಎದುರಿಸ್ಬೇಕಿತ್ತು? ಸರಿ ಬಿಡು, ಆಯ್ತು ಹೋಗ್ಲಿ. ಇವಾಗ ನೀವು ಏನು ಏನು ಬೇಜಾರ್ ಮಾಡ್ಕೋಬೇಡ. ಲೋ ಲೋ ಸುನೀಲ, ಬಿಡ ಅತ್ಲಾಗ ಹೋಗ್ಲಿ. ಟೀ ಮಾಡ್ಕೊಂಡು ಕ್ರಿಕೆಟ್ ಆಡೋನ್ ಬರ್ರಿ ಅತ್ಲಾಗಿ. ಇನ್ನೇನ್ ಮಾಡೋಣ.
ಲೋ ಚಂದು, ಚಂದು ಏನ್ ಗೊತ್ತೇನಲ್ಲ, ಏನ್ ಮಾಡಂಗ್ ಗೊತ್ತಾ? ಮತ್ತೆ ಇದು ಕಬಡ್ಡಿ ಕೋರ್ಟು. ಇಲ್ಲಿ ಕ್ರಿಕೆಟ್ ಆಡಿದ್ರೆ ಮೇಷ್ಟ್ರು ಬೈತಾರ ಕಣಲೋ, ಕೋರ್ಟ್ ಎಲ್ಲ ಹಾಳಾಗ್ ಹೋಗ್ಬಿಡುತ್ತಂತ. ಕಬಡ್ಡಿ ಆಡಂ ಬರ್ರಿ. ಪ್ರಾಕ್ಟೀಸ್ ಮಾಡೋಣ. ಮೇಷ್ಟ್ರು ಏನಂತಾರೆ ಹೇಳು ನಮ್ಗೆಲ್ಲ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತಾರೆ ನೋಡು. ನಾವ್ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಆಟ ಆಡ್ತೀವಿ ಕಣೋ. ಬರ್ರಿ ಪ್ರಾಕ್ಟೀಸ್ ಮಾಡೋಣ ಸಾಕು. ಕ್ರಿಕೆಟ್ ಬೇಕಾದ್ರೆ ಸಂಜೆ ಸ್ಕೂಲ್ ಎಲ್ಲ ಮುಗ್ದಾದ್ಮೇಲೆ ಮುಗಿಸ್ಕೊಂಡು ಊರಲ್ಲಿ ಆಟ ಆಡೋಣಂತೆ. ಇವಾಗ ಕಬಡ್ಡಿ ಪ್ರಾಕ್ಟೀಸ್ ಮಾಡಮ್ ಬರ್ರೋ. ಪಾಪ ನಮ್ಮ ಮೇಷ್ಟ್ರು ನಮ್ಮ ಮೇಲೆಲ್ಲ ಎಷ್ಟು ನಂಬಿಕೆ ಇಟ್ಕೊಂಡಿದಾರೆ ಗೊತ್ತಾ? ಈ ಸಲ ನಾವೇ ಗೆಲ್ತೀವಿ ಅಂತ ಅದಕ್ಕೋಸ್ಕರ ನೀ ಹೇಳ್ತಿರೋದು. ಬರ್ರಿ ಆಟ ಆಡೋಣ. ಕಬಡ್ಡಿ ಪ್ರಾಕ್ಟೀಸ್ ಮಾಡಮ್ ಬರ್ರೋ. ಚಂದು ಇರ್ಲಿ ಬಿಡಲ್ಲ ಪ್ರವೀಣ, ಕ್ರಿಕೆಟ್ ಬೇಡ ಇವಾಗ, ಬರ್ರಿ ಕಬಡ್ಡಿ ಆಟ ಆಡೋಣ ಮೊದ್ಲು.
ಕಣಲ್ಲ ಸುನಿಲ, ಅದಕ್ಕೆ ತಾನೇ ನಾನು ಮೊದ್ಲು ಬರ್ತಾ ಬರ್ತಾ ಹೇಳಿದ್ದು, ನನ್ನ ಮಾತೇ ಕೇಳಿಲ್ಲ. ಬರ್ರಿ ಅತ್ಲಾಗ ಇವಾಗ ಆಟ ಆಡೋಣ ಬರ್ರಿ.
ಏ ಮಕ್ಳ, ಏನ್ರ ಮಾಡ್ತಿದ್ದೀರಾ ನಿನ್ಕೊಂಡು? ನಾನು ಹೇಳಿದ್ದೇನು ನಿಮ್ಗೆ, ನೀವು ಮಾಡ್ತಿರೋದೇನು? ಪ್ರಾಕ್ಟೀಸ್ ಮಾಡ್ಬೇಕು, ಬೇಗ ಬೇಗ ಪ್ರಾಕ್ಟೀಸ್ ಮಾಡ್ರಿ, ಎಲ್ಲಾರು ಸೇರ್ಕೊಂಡು ಟೀಮ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ತೀರಿ, ಬರ್ತೀನಿ ಅಂತ ಹೇಳಿದೀನಿ. ಏನು ಇನ್ನು ನಿನ್ಕೊಂಡು ಏನ್ ಮಾಡ್ತಿದ್ದೀರಾ ನೀವು? ಸುಮ್ನೆ ಮಾತಾಡ್ತಿದ್ದೀರಾ ನೀವು? ಹಿಂಗೆಲ್ಲ ಟೈಮ್ ವೇಸ್ಟ್ ಮಾಡಬಾರ್ದು ಅಲ್ವಾ? ನಾನು ಹೇಳಿದ್ದೀನಿ ತಾನೇ ನಿಮ್ಗೆ.
ಲೋ ಲೋ ಸುನಿಲ, ಸರ್ ಬಂದ್ರು ಕಣಲ್ಲ. ಏನೆಲ್ಲ ಮಾಡೋದು? ಆ ಹುಡುಗರಿಗೆ ಎಲ್ಲಾರ್ಗು ಬರಲ್ಲ, ಪ್ರಾಕ್ಟೀಸ್ ಮಾಡೋಣಂದ್ರೆ ಯಾರು ಬರ್ಲಿಲ್ಲ ನೋಡು. ಇವಾಗ ಸರ್ ಬೈತಾರೆ.
ಸರ್ ಮತ್ತೆ ಏನ್ ಗೊತ್ತಾ ಸರ್, ನಾನು ಸುನಿಲ ಚಂದು ಎಲ್ಲ ಪ್ರಾಕ್ಟೀಸ್ ಮಾಡೋಣಂತ ಎಲ್ಲಾರ್ಗು ಕರೆದು ಸರ್. ಯಾರು ಬರ್ಲಿಲ್ಲ ಸರ್. ಅದಕ್ ಬಂದು ಅವ್ರು ಬರೋವರೆಗೂ ಸುಮ್ನೆ ನಿಂತಿದ್ದು ಸರ್, ಬರ್ಲಿ ಅಂತ ಎಲ್ಲಾರುನು.
ನಾನು ಅವಾಗ್ಲೇ ಹೇಳ್ ಕಳಿಸ್ದೆ ತಾನೆ, ಟೈಮ್ ವೇಸ್ಟ್ ಮಾಡಬಾರ್ದು, ಕಾಲಹರಣ ಮಾಡಬಾರ್ದು. ಎಲ್ಲಾರು ಸೇರ್ಕೊಂಡ್ಬಿಟ್ಟು ಟೀಮ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ತೀರಿ, ನಾನು ಹೇಳ್ಕೊಟ್ಟಂಗೇನೆ ಪ್ರಾಕ್ಟೀಸ್ ಮಾಡ್ತಿರ್ಬೇಕು ಅಂತ ಹೇಳಿದೀನಿ, ಆಟ ಆಡ್ತಿರ್ಬೇಕು ಅಂತ. ಆದ್ರೂ ನೀವು ಹೀಗೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಂಡು ನಿಂತಿದ್ದೀರಲ್ಲ. ಹಿಂಗಾದ್ರೆ ನೀವು ಗೆಲ್ತೀರಾ ನೀವು? ನೋಡಿ, ಬೇರೆ ಸ್ಕೂಲ್ ಸ್ಟೂಡೆಂಟ್ಸ್ಗಳು ಎಲ್ಲಾರು ಬಹಳ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅವರು ಯಾರು ಜಾಸ್ತಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೋ, ಯಾರು ಸ್ಕಿಲ್ಗಳನ್ನ ಡೆವಲಪ್ಮೆಂಟ್ ಮಾಡ್ಕೊಂತಾರೋ ಅವ್ರು ಮಾತ್ರ ಗೆಲ್ಲೋದಕ್ ಸಾಧ್ಯ. ಸುಮ್ನೆ ಮಾತಾಡ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ಕೊಂಡು ನಾವು ಆಟ ಆಡ್ತೀವಂತ ಆಟ ಆಡಿದ್ರೆ ಪ್ರಯತ್ನಕ್ಕೆ ಬರಲ್ಲ, ಸರಿನಾ? ಪ್ರಾಕ್ಟೀಸ್ ಮಾಡಿ ಬೇಗ ಬೇಗ. ಎಲ್ಲಿ ಎಲ್ಲಾರು ಎಲ್ಲೆಲ್ಲಿ ಹೋಗಿದ್ದಾರೆ ಕರೀರಿ ಎಲ್ಲಾರ್ಗೂನು. ರಾಜೇಶ ಹೋಗಪ್ಪ, ಎಲ್ಲಾರ್ಗೂ ಕರ್ಕಂಬ ಓಡೋಗು ಬೇಗ. ಎಲ್ ಮಾಡ್ತಿದಾರೆ ಎಲ್ಲಾರುನು?
ಸರಿ ಸರ್ ಆಯ್ತು, ಹೋಗ್ ಕರ್ಕೊಂಬರ್ತೀನಿ ತಡ್ರಿ.
ಏ ಸುನಿಲ್ ಕುಮಾರ, ಮಿಕ್ಕಿದ ಟೈಮಲ್ಲಿ ಮಾತ್ರ ಮಾತಾಡ್ತಿರ್ತೀಯಲ್ಲ, ಇಂಥ ಟೈಮಲ್ಲಿ ಬಂದ್ಬಿಟ್ಟು ಎಲ್ಲಾರ್ಗು ಸೇರಿಸ್ಕೊಂಡು ನಿನ್ ಫ್ರೆಂಡ್ಸ್ಗಳಿಗೆಲ್ಲ ನಿಮ್ಗೆ ಟೀಮ್ ಮಾಡ್ಸಿದ್ದೀನಿ ತಾನೇ ನಾನು. ನಿಮ್ ಟೀಮ್ಗಳು ಯಾರ್ಯಾರಿದಾರೋ ಟೀಮ್ ಲೀಡರ್ಗಳು ಮಾಡಿದೀನಿ, ಕ್ಯಾಪ್ಟನ್ಗಳು ಮಾಡಿದೀನಿ, ಎಲ್ಲಾರು ಸೇರ್ಕೊಂಡ್ಬಿಟ್ಟು ನಿಮ್ ನಿಮ್ ಟೀಮ್ನ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ನೀವು ಆಟ ಆಡ್ಬೇಕಾ, ಪ್ರಾಕ್ಟೀಸ್ ಮಾಡ್ಬೇಕಾ? ಸುಮ್ನೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಲ್ರೋ? ಬರ್ರಿ, ಅದೇ ಯಾವ ರೀತಿ ಆಡ್ತೀರಾ ನಾನು ನೋಡ್ತೀನಿ. ಇವತ್ತು ನೀವು ಪ್ರಾಕ್ಟೀಸ್ ಮಾಡೋದನ್ನ ಯಾವ್ಯಾವ ರೀತಿ ಹೆಂಗ್ ಆಡ್ತೀರಾ ಅಂತ ಎಲ್ಲ ನೋಡ್ತೀನಿ. ಎಲ್ಲೆಲ್ಲಿ ತಪ್ಪು ಮಾಡ್ತೀರಾ, ಮಿಸ್ಟೇಕ್ಗಳು ಮಾಡ್ತೀರಾ ಎಲ್ಲಾನು ನಾನು ನೋಡ್ಬೇಕು. ಬನ್ನಿ ಬೇಗ ಬೇಗ ಟೀಮ್ ಕರೀರಿ.
ಎಲ್ಲಾರು ಫೀಲ್ಡ್ ಅಲ್ಲಿ ಬೇರೆ ಬೇರೆ ಆಟ ಆಡ್ತಿದ್ರು ಸರ್. ನಾನು ಸರ್ ಕರೀತಿದ್ದಾರೆ, ಬೇಗ ಬರ್ಬೇಕಂತೆ ಕೋರ್ಟ್ ಹತ್ರ, ಕಬಡ್ಡಿ ಕೋರ್ಟ್ ಹತ್ರ ಅಂತ ಹೇಳಿ ಬಂದಿದ್ದೀನಿ ಸರ್. ಎಲ್ಲಾರು ಬರ್ತಿದ್ದಾರೆ.
ನೋಡು, ನಾನು ಹೇಳೋದೇ ಒಂದು, ನೀವು ಮಾಡೋದೇ ಒಂದು. ಬರ್ಲಿ ಒಂದ್ ರೇಟು ಅವರು.
ಓಹೋ, PT ಮೇಷ್ಟ್ರು ಮಕ್ಳುಗಳಿಗೆ ಕಬಡ್ಡಿ ಆಟ ಹೇಳ್ಕೊಡ್ತಿರ್ಬೇಕು. ನಾನು ಮೇಷ್ಟ್ರು ನಮ್ಮ ಹುಡುಗ ಎಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಇಲ್ಲ ಸೆ ಹೋಗ್ತಿದ್ದೆ. ಏ ಪಾಪ ಮೇಷ್ಟ್ರು ಅವ್ರು ಕೆಲಸ ಮಾಡ್ತಿದಾರೆ, ಸುಮ್ಮನೆ ಯಾಕೆ. ಇನ್ನೊಂದ್ ದಿವಸ ಬೇಕಾದ್ರೆ ಸಂಜೆ ಕಡೆಯಿಂದ ಸ್ಕೂಲ್ ಬಿಟ್ಟಾದ್ಮೇಲೆ ಬೇಕಾದ್ರೆ, ಇಲ್ಲ ಇನ್ನೊಂದ್ ದಿವಸ ಯಾವತ್ತಾರು ಸಿಕ್ಕಿರೆ ಮಾತಾಡ್ಸೋಣ. ಪಾಪ ಅವರಿಗೆ ಇವಾಗ ಯಾಕೆ ಸುಮ್ಮನೆ ತೊಂದರೆ ಕೊಡೋದು.
ಯಾರು ರಂಗಜ್ಜ ಅಲ್ವಾ ಅವರು? ರೀ ರಂಗಜ್ನವ್ರೇ, ಯಾಕೆ ಬಂದು ವಾಪಸ್ ಹೋಗ್ತಿರಂಗಿದ್ದೀರಲ್ಲ, ಯಾಕೆ ಏನಾಯ್ತು?
ನಮಸ್ಕಾರ ಮೇಷ್ಟ್ರೇ, ಚೆನ್ನಾಗಿದ್ದೀರಾ?
ರಂಗಜ್ನವ್ರೆ, ನಾವು ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಯಾಕೆ ಬಂದಿದ್ದು ನೀವು ವಾಪಸ್ ಹೋಗ್ತಿದ್ರಲ್ಲ, ಯಾಕೆ ಏನಾಯ್ತು? ಏನಕ್ಕೆ ಬಂದ್ರಿ ಅಂತ ಗೊತ್ತಾಗ್ಲಿಲ್ವಲ್ಲ, ಏನ್ ವಿಷಯ ರಂಗಜ್ಜ?
ಯಾಕು ಇಲ್ಲ ಕಣ್ರಿ ಮೇಷ್ಟ್ರೆ. ನಾನು ಇಲ್ಲಾಸೆನೆ ಬರ್ತಿದ್ದೆ, ಒಂದ್ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನಮ್ಮ ಹುಡುಗ ಆಚೆ ಕಡೆ ಎಲ್ಲಾರು ಹುಡುಗರೆಲ್ಲ ನಿಂತಿದ್ರಲ್ಲ, ಇಲ್ಲಿ ಆಟ ಆಡ್ತಿದ್ರಲ್ಲ, ಅದಕ್ಕೆ ನಿಮಗ್ ಬೇರೆ ಬಲು ದಿವಸ ಆಯ್ತು ಮಾತಾಡ್ಸಿ, ಅದಕ್ಕೆ ಹಿಂಗೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣ್ರಿ ಮೇಷ್ಟ್ರೆ. ಇನ್ನೇನಿಲ್ಲ.
ಸಂತೋಷ ರಂಗಜ್ಜ. ನಾವೆಲ್ಲ ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ನೀವೆಲ್ಲ ಆರಾಮಾಗಿದ್ದೀರಾ ತಾನೆ? ಸುನಿಲ ಮನೇಲಿ ಚೆನ್ನಾಗಿ ಓದ್ಕೊಂತಿದಾನ ಏನೋ, ಇನ್ನು ಮೊದ್ಲು ಹಂಗೆ ತರಲೆ ಮಾಡೋದ್ ಕಲ್ತಿದಾನ?
ಇಲ್ ಕಣ್ರಿ ಮೇಷ್ಟ್ರೆ. ಏನು ತರ್ಲೆಗಿರ್ಲೆ ಏನು ಮಾಡಲ್ಲ, ಚೆನ್ನಾಗ್ ಓದ್ಕೊಂಡ್ ಕಣಿ ಹೇಳ್ರಿ ಮೇಷ್ಟ್ರೆ. ನೀವು ಪರೀಕ್ಷೆ ಏನೋ ಕೊಡ್ತೀರಂತಲ್ಲ, ಅದಕ್ಕೆಲ್ಲ ರಾತ್ರಿ ಹೊತ್ತೆಲ್ಲ ಓದ್ಕೊಂಡ್ತಾನೆ, ಬೆಳಿಗ್ಗೆ ಎದ್ದಾಡ್ಕಲೇನು ಓದ್ಕೊಂಡ್ತಾನೆ. ಎದಳ್ಳ ಪಾಪ ಸಾಕು ಸ್ಕೂಲಿಗೆ ಹೋಗ್ಬೇಕಣಿ ಹೇಳೋ ಒತ್ತಾಯ್ತು ಅಂದ್ರೂ ಬುಕ್ ಇಟ್ಕೊಂಡೆ ಕುಂತಿಂತಾನ್ ಕಣೆ ಮೇಷ್ಟ್ರಿ. ಓದ್ತಾನೆ, ಅದ್ರ ಬಗ್ಗೆ ಏನಿಲ್ಲ. ಏನಂದ್ರೆ ಒಂದ್ ರೇಟು ತರಲೆ ಮಾಡ್ತಾನ ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ ಕಣ್ರಿ ಮೇಷ್ಟ್ರಿ. ಈ ಭಾನುವಾರದೊತ್ತು ಸ್ಕೂಲಿಗೆ ರಜೆ ಸಿಕ್ಬಿಟ್ರೆ ಆಯ್ತು, ಅಲ್ಲಿ ಇಲ್ಲಿ ಹೋಗ್ಬಿಡ್ತಾನೆ ಹುಡುಗರ ಜೊತೆ. ನಮ್ಗಂತೂ ಇತ್ತೀಚೆಗೆ ಯಾಕೋ ಬಲು ಭಯ ಆಗುತ್ತೆ ಕಣ್ರಿ ಮೇಷ್ಟ್ರಿ. ಯಾಕಂದ್ರೆ ಇವಾಗ ಮಳೆಗಾಲ ಬೇರೆ ನೋಡ್ರಿ, ಹಳ್ಳ ಕಳ್ಳ ಎಲ್ಲ ತುಂಬಿರುತ್ತೆ. ಹಂಗಾಗಿ ಎಲ್ಲಾರು ಮಕ್ಳುಗಳು ಆಟ ಆಡೋ ವಯಸ್ಸು, ಅಲ್ಲಿ ಇಲ್ಲಿ ಹೋಗ್ಬಿಟ್ರೆ ಮತ್ತೆ ಭಯ ಆಗ್ತಿರುತ್ತೆ. ಅದ್ ಬಿಟ್ರೆ ಏನ್ ಅಂತದೇನಿಲ್ಲ ಕಣ್ರಿ ಮೇಷ್ಟ್ರೆ, ಆರಾಮಾಗೇ ಇದ್ದಾನೆ. ಹೇಳಿದ್ ಮಾತೆಲ್ಲ ಕೇಳ್ತಾನೆ, ಕರೆಕ್ಟ್ ಆಗಿ ಇದ್ದಾನೆ. ಓದ್ಕೊಳೋದು ಬರ್ಕೊಳೋದು ಎಲ್ಲ ಮಾಡ್ತಾನೆ.
ಸುನಿಲ್ ಕುಮಾರ, ಚಂದನ್, ಯಾಕ್ರಪ್ಪ ಸ್ಕೂಲಿಗೆ ರಜೆ ಇರೋ ದಿವಸ ಭಾನುವಾರ ಅಂತ ದಿವಸ ಎಲ್ಲ ಎಲ್ಲೂ ಹೋಗ್ಬಾರ್ದು ಕಣ್ರು. ಮನೆ ಕೆಲಸ ಮಾಡ್ಬೇಕು, ಓದ್ಕೊಳೋದು ಬರ್ಕೊಳೋದು ಇವೆಲ್ಲ ಮಾಡ್ಕೋಬೇಕು ನೀವು, ಹೋಮ್ವರ್ಕ್ಗಳು ಮಾಡ್ಕೋಬೇಕು, ಇವೆಲ್ಲ ಮಾಡ್ಬೇಕು ನೀವು. ಅದನ್ ಬಿಟ್ಟು ನೀವು ಕೆರೆ ತಾವ ಕಟ್ಟೆ ತಾವ ಅಲ್ಲಿ ಇಲ್ಲಿ ಹೋದ್ರೆ ಸರಿಯಾಗುತ್ತೆ ಅಂದ್ರು. ಮಳೆಗಾಲ ಇವಾಗ, ಏನಾದ್ರೂ ಕಾಲೇನಾರು ಹೆಚ್ಚು ಕಮ್ಮಿ ಜಾರಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರ ಹೊಣೆ ಆಗ್ತಾರೆ? ನಿಮ್ ಮೇಲೆ ಬಹಳ ಕಂಪ್ಲೇಂಟ್ಗಳು ಬರ್ತಿದಾವೆ ಈಗೆಲ್ಲ, ಕೆರೆ ತಾವ ಅಲ್ಲಿ ಇಲ್ಲಿ ಹೋಗ್ತಾರಂತ. ಇನ್ನೊಂದ್ ದಿವಸ ಏನಾದ್ರು ಯಾರಾದ್ರೂ ನಿಮ್ ಮೇಲೆ ಏನಾದ್ರೂ ಕಂಪ್ಲೇಂಟ್ ಹೇಳಿದ್ರೆ ಮಾತ್ರ ಇನ್ನೊಂದ್ ದಿವಸ ತಗೊಂಬರ್ಬಾರ್ದು ಇಂಥ ಕಂಪ್ಲೇಂಟ್ಗಳೆಲ್ಲ, ಸರಿನಾ?
ನಾವೇನು ಹೋಗಿರಲಿಲ್ಲ ಸರ್. ಹ್ಞೂ, ತೋಟದ ಹತ್ರ ಹೋಗಿದ್ದು ಅಷ್ಟೇ ಸರ್. ಹ್ಞೂ, ಕೆರೆ ಕಟ್ಟೆ ತಾವ ಎಲ್ಲ ಹೋಗಲ್ಲ ಸರ್.
ಕಣ್ ಬಿಡ್ರಿ ಮೇಷ್ಟ್ರೆ, ನಮ್ಮ ಹುಡ್ಗ ಮೊದ್ಲು ಹಂಗೆಲ್ಲ ಹೋಗ್ತಿದ್ದ, ಇವಾಗೇನು ಹೋಗಲ್ ಕಣಿ ಹೇಳ್ರಿ. ಹ್ಞೂ ಸರಿ ಕಣ್ರಿ ಮೇಷ್ಟ್ರೆ, ಆಯ್ತು. ಮಕ್ಳುಗಳಿಗೆ ನೀವು ಏನು ಹೇಳ್ಕೊಡ್ತಿದ್ರಿ, ನಾನ್ ಮಧ್ಯದಲ್ಲಿ ಬಂದ್ಬಿಟ್ಟು ಸುಮ್ಕೆ ನಿಮ್ಗೆ ಇದಾಯ್ತು. ನಾನು ಹೋಗ್ತೀನಿ ಕಣ್ರಿ ಮೇಷ್ಟ್ರೆ, ಆಯ್ತು. ಹ್ಞೂ.
ಬಂದ್ರೇಂದ್ರಪ್ಪ ಎಲ್ಲಾರು? ಬೇಗ ಬೇಗ ಟೀಮ್ ಮಾಡಿ. ಆ ಇನ್ನು ಎಷ್ಟೊತ್ತು ಮಾಡ್ತಿದ್ದೀರಾ ನೀವು? ಎಲ್ಲಾರು ಬಂದ್ರ? ಬೇಗ ಬೇಗ ಬರ್ರಿ.